ನಮಸ್ಕಾರ ವೀಕ್ಷಕರೇ, big boss ನ ಮತ್ತೊಂದು ವಿಡಿಯೋಗೆ ಸ್ವಾಗತ. big boss season 12ರಲ್ಲಿ ಸ್ಪರ್ಧಿಗಳು ತಮ್ಮ ಆಟವನ್ನು ಉತ್ತಮವಾಗಿಸಲು ಲೆಕ್ಕಾಚಾರದ ಆಟವನ್ನು ಆಡಲು ಶುರು ಮಾಡಿದ್ದು, chandraprabha ಹಾಗೂ sthish ಅವರ ಪಾಲಿಗೆ ಈ ಲೆಕ್ಕಾಚಾರದ ಆಟವೇ ಈಗ ತಲೆ ಕೆಳಗಾದಂತೆ ಕಾಣಿಸುತ್ತಿದೆ. ಹೌದು ವೀಕ್ಷಕರೇ, big boss ನ ಎಪಿಸೋಡ್ ಒಂದರಲ್ಲಿ sthish ಅವರು ಸ್ನಾನಕ್ಕೆ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತಾರೆ ಎಂದು ಬೇಸರ ವ್ಯಕ್ತಪಡಿಸಿದ್ದ chandraprabha ಅವರು ಸಿಟ್ಟಿನಲ್ಲಿ big boss ಮನೆಯ ಗಾಜಿನ ಲೋಟವನ್ನು ಒಡೆದು ಹಾಕಿದ್ದರು. ನಂತರ ಇತರ ಸ್ಪರ್ಧಿಗಳು chandraprabha ಅವರನ್ನು ಸಮಾಧಾನಪಡಿಸಿ sthish ಅವರ ಬಳಿ ನೀವು ಮಾಡುತ್ತಿರುವುದು ತಪ್ಪು ಎಂದು ಹೇಳಿದಾಗ sthish ಅವರು ಇದೆಲ್ಲ ನಾನು chandraprabha ಅವರು ಮಾತನಾಡಿಕೊಂಡು ಆಡಿದ ನಾಟಕ ಎಂದು ಹೇಳುತ್ತಾರೆ. ಇದನ್ನು ನಂಬದ ಸ್ಪರ್ಧಿಗಳು ಇಲ್ಲ, ನಿಜವಾಗಿಯೂ chandraprabha ಅವರಿಗೆ ಬೇಜಾರಾಗಿದ್ದು ಕೋಪದಲ್ಲಿ big boss ಮನೆಯ ಗಾಜಿನ ಲೋಟವನ್ನು ಒಡೆದಿದ್ದಾರೆ ಎಂದು sthish ಅವರಿಗೆ ತಮ್ಮ ತಪ್ಪನ್ನು ತಿದ್ದಿಕೊಳ್ಳುವಂತೆ ಹೇಳಿರುತ್ತಾರೆ. ಕೆಲವು ಗಂಟೆಗಳ ನಂತರ chandraprabha ಅವರು sthish ಅವರ ಬಳಿ ಬಂದು ಎಲ್ಲರೆದುರು ನಾವು ಮಾತನಾಡಿಕೊಂಡು ಮಾಡಿದ ನಾಟಕ ಇದು ಎಂದು ಹೇಳಿಕೊಂಡು ಓಡಾಡಬೇಡಿ, ಅದು ನಮ್ಮ ಮೇಲೆ ತಪ್ಪಾಗಿ ಅರ್ಥ ಬರುವಂತೆ ಬಿಂಬಿಸುತ್ತದೆ ಎಂದು ಹೇಳುತ್ತಾರೆ. ಆದರೆ ಇಲ್ಲಿ ಎಲ್ಲರ ಕಣ್ಣಲ್ಲಿ ತಪ್ಪಾಗಿ ಕಾಣಿಸಿಕೊಂಡ sthish ಅವರು ನಿನ್ನೆಯ big boss ಎಪಿಸೋಡ್ನಲ್ಲಿ big boss ಜಂಟಿಗಳಿಗೆ ತಮ್ಮ ಮಧ್ಯೆ ಇರುವ ಬೇಡಿಯ ಬಂಧನವನ್ನು ಮುರಿದು ಜಂಟಿ ಆಟಕ್ಕೆ ಪೂರ್ಣ ವಿರಾಮ ಹಾಕಿ ಒಂಟಿಯಾಗಿ ಆಡಲು ಸೂಕ್ತ ಕಾರಣವನ್ನು ನೀಡುವಂತೆ ಹೇಳಿದಾಗ sthish ಅವರು ಅಂದು ಅಂದರೆ ಗಲಾಟೆ ನಡೆದ ದಿನ ನಾನು chandraprabha ಅವರು ಮಾತನಾಡಿಕೊಂಡು ಮಾಡಿದ ನಾಟಕವಾಗಿತ್ತು, ಹಾಗಾಗಿ ಹಾಗೆ ಮಾಡುವಂತೆ ಮೊದಲೇ chandraprabha ಅವರು ನನಗೆ ತಿಳಿಸಿದ್ದರು. ಆ ಗಲಾಟೆಗೆ ಕಾರಣ ನಾನಾಗಿರಲಿಲ್ಲ, ಅಸಲಿಗೆ ಅದೊಂದು ಗಲಾಟೆಯೇ ಆಗಿರಲಿಲ್ಲ ಎಂದು ಹೇಳಿದಾಗ ಕೋಪಗೊಂಡ chandraprabha ಅವರು ಅದೊಂದು ನಾಟಕ ಎಂದು ಹೇಳಬೇಡ ಅಣ್ಣ, ನೀನು ಕೊಟ್ಟಿರುವ ಕಾಟಕ್ಕೆ ನಿಜಕ್ಕೂ ನನಗೆ ಸಾಕಾಗಿತ್ತು, ನನ್ನ ಕಣ್ಣೀರು ಸುಳ್ಳಲ್ಲ ಎಂದು ಹೇಳುತ್ತಾರೆ. ಆಗ ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆದು ನಿಮ್ಮ ಜೊತೆ ಮಾತಾಡಿದರೆ ಹುಚ್ಚು ಹಿಡಿಯುತ್ತೆ ಅಂತ ಕೂಗಾಡಿ chandraprabha ಅವರು ಹಗ್ಗವನ್ನು ಕಿತ್ತು ಹಾಕಿದ್ದಾರೆ. ಒಟ್ಟಿನಲ್ಲಿ sthish ಅವರ ಮಾತಿನಿಂದ chandraprabha ಅವರು ಇರುಸು ಮುರುಸು ಅನುಭವಿಸಿದ್ದಂತೂ ಸುಳ್ಳಲ್ಲ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ.